ಆಷಾಢ ಶುದ್ಧ ಏಕಾದಶಿಯ ಪ್ರಯುಕ್ತ ಚನ್ನರಾಯಪಟ್ಟಣ ತಾಲೂಕು ಆಲಗೊಂಡನಹಳ್ಳಿ ಗೇಟ್ನಲ್ಲಿ ಇರುವಂತಹ ಕ್ಷೇತ್ರ ಭಾಗವತ ಪೀಠದಲ್ಲಿ ಹದಿನೆಂಟು ಅಡಿ ಎತ್ತರದ ಏಕಶಿಲಾ ಪಾಂಡುರಂಗ ವಿಠಲ ದೇವರ ಸನ್ನಿಧಿಯಲ್ಲಿ ವಿವಿಧ ಧಾರ್ಮಿಕ ಕೈಂಕರ್ಯಗಳು ಜರುಗಿದವು. ಬೆಳಗ್ಗೆ ಎಂಟರಿಂದ ರಾತ್ರಿ ಏಳು ಗಂಟೆಯವರೆಗೆ ನಿರಂತರವಾಗಿ ಭಜನಾ ಕಾರ್ಯಕ್ರಮವನ್ನು ವಿವಿಧ ಭಜನಾ ಮಂಡಳಿಯವರು ನೆರವೇರಿಸಿದ್ದಾರೆ. ಸಂತ ಶ್ರೀ ಭದ್ರಗಿರಿ ಅಚ್ಯುತದಾಸರ ಶಿಷ್ಯರಾದಂತಹ ಸಂತ ಶ್ರೀ ಶ್ರೀಶ ವಿಠಲ ಲೋಕೇಶ ದಾಸವರು ಧಾರ್ಮಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಪುರಂದರ ವಿಠಲೇ ಹರಿನಾರಾಯಣ, ಪುರಂದರ ವಿಠಲೇ ಹರಿನಾರಾಯಣ, ಹರಿನಾರಾಯಣ ಭಜ ನಾರಾಯಣ, ಹರಿನಾರಾಯಣ ಭಜ ನಾರಾಯಣ, ಹರಿ ವಿಠಲ.
ಆಷಾಢ ಶುದ್ಧ ಏಕಾದಶಿ, ಭಾಗವತ ಏಕಾದಶಿ, ಪ್ರಥಮ ಏಕಾದಶಿ, ಶಯನಿ ಏಕಾದಶಿ, ಇದಕ್ಕೆ ಮೂರು ಹೆಸರಿದೆ. ಮಹಾಮಹಿಮನಾಗಿರ್ತಕ್ಕಂತಹ ಪಾಂಡುರಂಗನ ಈ ದಿವ್ಯ ಸನ್ನಿಧಾನದಲ್ಲಿ ಏಕಾದಶಿಯ ಪ್ರಯುಕ್ತ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮ ಏನೆಂದರೆ ಬೆಳಗಿನಿಂದ ಸಂಜೆಯವರೆಗೆ, ಬೆಳಗ್ಗೆ ವೇದ ಪಾರಾಯಣ, ತದನಂತರದಲ್ಲಿ ವಿಷ್ಣು ಸಹಸ್ರನಾಮ, ತದನಂತರದಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರು ಗಂಟೆಯ ತನಕ ಅಖಂಡ ಭಜನೆಯನ್ನು ವ್ಯವಸ್ಥೆ ಮಾಡಲಾಗಿತ್ತು. ಸಾವಿರಾರು ಜನ ಬಂದು ಭಗವಂತನ ಪಾಂಡುರಂಗ ದೇವರ ಯಾವ ಆ ದರ್ಶನ ಪಡೆದಿದ್ದಾರೆ. ಆ ಪಾಂಡುರಂಗನ ಸನ್ನಿಧಾನ ಇರ್ತಕ್ಕಂಥದ್ದು ಚನ್ನರಾಯಪಟ್ಟಣದ ಹತ್ತಿರ ಇರತಕ್ಕಂತಹ ಆಲ್ಗೋಡ್ನಹಳ್ಳಿ ಗೇಟ್ ಎಂಬ ಬಳಿಯಲ್ಲಿ. ಇದು ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿರ್ತಕ್ಕಂತಹ ಹದಿನೆಂಟು ಅಡಿ ಎತ್ತರದ ಏಕಶಿಲಾ ವಿಗ್ರಹವಾದ್ದರಿಂದ ಈ ದಿವ್ಯ ಸನ್ನಿಧಾನಕ್ಕೆ ಬೆಳಗಿನಿಂದ ಸಂಜೆಯ ತನಕ ಸಾವಿರಾರು ಜನ ಭಕ್ತರು ಬಂದು ಆ ಭಜನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪಾಂಡುರಂಗ ದರ್ಶನ ಪಡೆದು ಇಲ್ಲಿ ಭಗವಂತನ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗಿದ್ದಾರೆ. ಇದೇ ರೀತಿಯಾಗಿರ್ತಕ್ಕಂತಹ ಸಹಕಾರ, ಇದೇ ರೀತಿಯಾಗಿರ್ತಕ್ಕಂತಹ ಜನಗಳ ಸ್ಪಂದನೆ ಆ ನಮಗೆ ದೊರಕಲಿ, ಆ ಪಾಂಡುರಂಗನ ಆಶೀರ್ವಾದ ಸರ್ವರಿಗೂ ದೊರಕಲಿ ಅಂತ ಈ ಮೂಲಕವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.